ಯಾರು ಗೊತ್ತಾ ದೊಡ್ಡ ಕೋತಿ ಇದು? ಕೋತಿ ಇದು, ಕೋತಿದು ತಮ್ಮ. ನಾನು ಇದು ಎರಡಕ್ಕೂ ದೊಡ್ಡ ಕೋತಿ. ಹಲೋ ಮೇಡಮ್, ಚೂರು ನೋಡಿ, ಫೋನೇ ನೋಡ್ತಾ ಇರಬೇಡಿ. ಸೊ ಆ್ಯಸ್ ನೀವು video ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಕೇಕ್ ಇದೆ of course, and it's a new year vlog ಆಗಿದೆ. ಸೊ ಇದನ್ನು ನಾನು ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ video ಮೊದಲನಲ್ಲಿ. ಯಾಕೆ ಹೇಳಿದ್ರೆ ಒಂದು 3-4 ದಿನದಿಂದ ಸ್ವಲ್ಪ ಹೊರಗೆ ಹೋಗೋದು ಬರೋದು ಈ ರೀತಿ ಓಡಾಟ ಆಗಿರೋದ್ರಿಂದ ಸೊ ನನಗೆ video ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಜೊತೆಗೆ ಒಂದು ಲಾಸ್ಟ್ 2 ಡೇಸಿಂದ ನಾನು ಒಂದು ಟೆಂಪಲ್ ವಿಸಿಟ್ ಮಾಡಿದ್ದೇನೆ. ಸೊ ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ, ಯಾವ ಟೆಂಪಲ್ ಎಲ್ಲಿ ಹೋಗಿದ್ದೆ ಅಂತೆಲ್ಲ ಮುಂದಿನ ವ್ಲಾಗ್ಸಲ್ಲಿ ಹಾಕ್ತಾ ಹೋಗ್ತೀನಿ. ಹಾಗಾಗಿ ಒಂದು 3-4 ಡೇಸ್ ನಂಗೆ ಟೈಮ್ ಇರಲಿಲ್ಲ, ಎಡಿಟ್ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಡಯಟ್ ಸೀರೀಸ್ ಕೂಡ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ, ನಾನು ಹೇಳಿದ್ನಲ್ವ ಹೊರಗೆ ಹೋಗಿದ್ದೆ ಅಂಥೇಳಿ. ಸೊ ಆ ಕಾರಣಕ್ಕೆ ಡಯಟ್ ಸೀರೀಸ್ ಕೂಡ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಎಸ್, ಈಗ ನಾನು <laughs> ನಮ್ಮ celebration ವಿಷಯಕ್ಕೆ ಬರೋಣ ಅಂತ ಹೇಳೋದಾದರೆ, ಇವ್ರು ನಮ್ಮ ಚಿಕ್ಕಪ್ಪ, ಹಾಗೆ ನೆಕ್ಸ್ಟ್ ಬರ್ತಾರೆ ಅವ್ರು ನಮ್ಮ ಚಿಕ್ಕಮ್ಮ. ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ, ತುಂಬ ಚಿಕ್ಕ ವಯಸ್ಸಿಂದ ನಾನು ಆ್ಯಕ್ಚುಲಿ ಇವ್ರಿಗೆ ಅಟ್ಯಾಚ್ಡ್ ಅಂತ ಹೇಳ್ಬೋದು. ಯಾಕಂದರೆ ಏನೇ ಒಂದು ಬೇಸಿಗೆ ರಜೆ ಬಂತು ಅಂದರೆ ನಾನು ಫಸ್ಟ್ ಬರ್ತಾಯಿದ್ದಿದ್ದೆ ಇವ್ರ ಮನೆಗೆ. ಸೊ ನಮ್ಮ ರಮ್ಯಾ ಅಕ್ಕ ಅಂತ ಕರೆಯೋದು ಇವ್ರನ್ನ. ಅವ್ರು ನನಗೆ ಚಿಕ್ಕಮ್ಮ ಆಗ್ತಾರೆ, ನನ್ನ ಅಮ್ಮಗೆ ತಂಗಿ. ಬಟ್ ಅವಾಗಿಂದ ನಾನು ಚಿಕ್ಕಮ್ಮ ಅಂತ ಕರೆದಿದ್ದು ನನಗೆ ಇಲ್ಲವೇ ಇಲ್ಲ ಅವ್ರನ್ನ, ಇದುವರೆಗೂ ನಾನು ಕರೆದೇ ಇಲ್ಲ ಚಿಕ್ಕಮ್ಮ ಅಂತ. ಬಟ್ ಹೇಳುವಾಗ ಬೇರೆಯವ್ರಿಗೆ ಅಕ್ಕ ಅಂದರೆ ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ ಚಿಕ್ಕಮ್ಮ ಅಂತ ಹೇಳ್ತೀನಿ. ಸೊ ಅವ್ರು ನೋಡಿದ್ರೆ ಅಕ್ಕ ಥರನೇ ಕಾಣಿಸ್ತಾರೆ. <laughs> ಚಿಕ್ಕಮ್ಮ ಅನ್ನೋ ಸ್ಟೇಜ್ ಆಗಿದೆ ಅಂತ ಏನು ಅನ್ಸಲ್ಲ, because ನಮ್ಮಮ್ಮ ನಮ್ಮ ಅಕ್ಕ ಅವ್ರಿಗೆಲ್ಲ ಅಂದರೆ ಆವಾಗಲೇ ತುಂಬ ಚಿಕ್ಕ, ಅಂದರೆ 10th ಮುಗಿದ ತಕ್ಷಣ ಮದುವೆ ಮಾಡಿಬಿಟ್ಟಿದ್ರು ಅವರಿಗೆಲ್ಲ. ಹಾಗಾಗಿ ನಮ್ಮಮ್ಮಗೂ ಏಜ್ ಆಗಿರೋದು ಗೊತ್ತಾಗಲ್ಲ, ಇವ್ರಿಗೂ ಏಜ್ ಆಗಿರೋದು ಗೊತ್ತಾಗಲ್ಲ. ಯಾಕಂದರೆ 10th exam ಬರ್ದ ತಕ್ಷಣ ನಮ್ಮಮ್ಮನಿಗೂ ಹಾಗೆ ಮದುವೆ ಮಾಡಿದ್ದು. ಸೊ ನಮ್ಮ ಚಿಕ್ಕಮ್ಮಗೂ ಕೂಡ 10th ಮುಗಿದ ತಕ್ಷಣ ಮದುವೆ ಮಾಡಿಬಿಟ್ರು. ಸೊ ಅವ್ರಿಗೆಲ್ಲ ಏಜ್ ಆಗಿದೆ ಅಂತ ಗೊತ್ತಾಗಲ್ಲ. ಅದಾದಮೇಲೆ ಇನ್ನೊಂದು ಏನು ಹೇಳಿದ್ರೆ, ನಮ್ಮ ಯಜಮಾನ್ರು ಅಷ್ಟೇ ಎಲ್ಲೂ ಇಷ್ಟು ಫ್ರೀ ಆಗಿರಲ್ಲ. ನಮ್ಮ ಚಿಕ್ಕಮ್ಮ ಮನೆಗೆ ಹೋದರೆ ತುಂಬ ಫ್ರೀ ಆಗಿರ್ತಾರೆ. ನನ್ನ ತಂಗಿ, ತಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ ಜೊತೆಲ್ಲ ತುಂಬ ಫ್ರೀ ಆಗಿರ್ತಾರೆ. ಯಾಕಂದರೆ ನಾವು ಅಷ್ಟು ಫ್ಲೆಕ್ಸಿಬಲ್ ಆಗಿ ಇದೀವಿ, ಅವ್ರ ಜೊತೆ ಅಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ತುಂಬ ಖುಷಿ ಆಗುತ್ತೆ. ನಾವು ಎಲ್ಲೂ ಹೋಗಲ್ಲ. ಹೇಳಬೇಕಂದ್ರೆ ನನ್ನ ಅಮ್ಮನ ಮನೆಗೆ ನಾನು ಹೋಗಲ್ಲ ತಿಂಗಳಲ್ಲಿ 2 ಸರಿ 3 ಸರಿ. ಆದರೆ ಇವ್ರ ಮನೆಗೆ ನಾನು ಅಟ್ಲೀಸ್ಟ್ ತಿಂಗ್ಳಲ್ಲಿ ಒಂದು ಸರಿ ಆದರೂ ನಾನು ಹೋಗಿರ್ತೀನಿ. ಏನಾದರೂ ಒಂದು ರೀಸನ್ಗಲ್ಲಿ ನಾನು ಹೋಗಿರ್ತೀನಿ ಅವ್ರ ಮನೆಗೆ. ಒನ್ ಡೇ ಇದ್ದು ನೆಕ್ಸ್ಟ್ ಡೇ ಬಂದುಬಿಡ್ತೀವಿ. ಸೊ ನಮ್ಮ ಯಜಮಾನ್ರು ಕೆಲಸ ಇತ್ತು ಅಂದರೆ ನನ್ನ ಬಿಟ್ಟು ಹೋಗ್ತಾರೆ, ಮತ್ತೆ ನೈಟ್ ಬಂದು ನೈಟ್ ಹೊರಟು ಬಿಡ್ತೀವಿ ಅಲ್ಲಿಂದಾನೇ. ಲೇಟ್ ಆದರೂ ಹೊರಡ್ತೀವಿ, ಇಲ್ಲ ತುಂಬ ಲೇಟ್ ಆದರೂ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಹೊರಟು ಬಂದುಬಿಡ್ತೀವಿ, ಆ ರೀತಿ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ನಾವು ಇಲ್ಲೇ ಸೆಲೆಬ್ರೇಟ್ ಮಾಡಿದ್ದು ನ್ಯೂ ಇಯರ್ನ.
ಸೊ ಎಸ್, ಎಲ್ಲ ಸೆಲೆಬ್ರೇಟ್ ಆದಮೇಲೆ ನಮ್ಮ ಯಜಮಾನ್ರು ಒಂದಿಷ್ಟು ಕೇಕ್ ಇದು ತಗೊಂಡು ನನಗೆ ಚೆನ್ನಾಗಿ ಮುಖಕ್ಕೆಲ್ಲ ಬಳಿದ್ರು. ಅದಕ್ಕೆ ಮುಂಚೆ ನನ್ನ ತಂಗಿಗೆ ಬಳಿಯೋಕ್ಕೆ ಹೋಗಿದ್ದೆ, ಮಿಸ್ಸಾಗಿ ನಮ್ಮ ಯಜಮಾನ್ರಿಗೆ ಟಚ್ ಆಯಿತು. ಅದಕ್ಕೆ ನನ್ನ ಮುಖ ಫುಲ್ ಕೇಕ್ ಮಾಡಿಬಿಟ್ರು ನಮ್ಮ ಯಜಮಾನ್ರು. ಆದರೆ ಒಂದು ಹೇಳ್ತೀನಿ, ನಾವೆಲ್ಲೋ ಹೋಗಿ ಯಾವುದೋ ರೆಸಾರ್ಟ್ ಬುಕ್ ಮಾಡಿ, ಅಲ್ಲಿ ಬುಕ್ ಮಾಡಿ, ಇಲ್ಲಿ ಬುಕ್ ಮಾಡಿ ಒಂದು 10-10 ಸಾವಿರ ಖರ್ಚು ಮಾಡ್ಕೊಂಡು ಎಂಜಾಯ್ ಮಾಡೋದ್ರಲ್ಲಿ ಏನೂ ಖುಷಿ ಸಿಗಲ್ಲ. ಬಟ್ ಈ ಥರ ಫ್ಯಾಮಿಲಿಯಲ್ಲಿ ಏನು ನಾವು 1 ಅವರ್ ಎಂಜಾಯ್ ಮಾಡ್ತೀವಲ್ಲ, ಅದರಲ್ಲಿರೋ ಖುಷಿ ಬೇರೆ ಎಲ್ಲೂ ಸಿಗಲ್ಲ. ಸೊ ನ್ಯೂ ಇಯರ್ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಮುಂದೆ ನನ್ನ ಓನ್ ವಾಯ್ಸ್ video ಬರುತ್ತೆ. ಸೊ ಅದನ್ನ ನೋಡಿ. ಹಾಯ್, ಹೆಲೋ, ನಮಸ್ತೆ, welcome back to my channel Mahi's routine. So ನಾವಿದ್ದೀವಿ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ. ಲೈಟ್ಸ್ ಎಲ್ಲ ಆಫ್ ಆಗಿದೆ, 12 o'clock ಆಯಿತು, ಕೇಕ್ ಕಟ್ಟಿಂಗ್ ಆಯಿತು, ಒಳ್ಳೆ celebration ಆಯಿತು. ಸೊ ಈಗ ಸಣ್ಣದಾಗಿ ಫೈರ್ ಕ್ಯಾಂಪ್ ಮಾಡೋಣ ಅಂತ ಮನೇಲೆ ನನ್ನ ತಮ್ಮ ಫೈರ್ ಕ್ಯಾಂಪ್ಗೆ ರೆಡಿ ಮಾಡ್ತಿದ್ದೀನಿ. ಸೊ ಮನೆಗೆ ನಾವು ಬಂದಿದ್ದು ಸರ್ಪ್ರೈಸ್ ವಿಸಿಟ್. ಅವ್ರು ಯಾರಿಗೂ ಹೇಳಿಲ್ಲ ನಾವು ಮನೆಗೆ ಬರ್ತೀವಿ ಅಂತ. ಸಡನ್ನಾಗಿ ಮನೆಗೆ ಬಂದ್ಬಿಟ್ವಿ. ಅವ್ರಿಗೂ ಗೊತ್ತಿರಲಿಲ್ಲ. ಆಲ್ರೆಡಿ ಅವರು ಊಟ ಮಾಡಿ ಇನ್ನೇನು ಮಲ್ಗಕ್ಕಿದ್ರು, ಆ ಟೈಮ್ಗೆ ನಾವು ಮನೆಗೆ ಬಂದಿದ್ದೀವಿ. ಸೊ ನಾವು ಬೆಳಗ್ಗೆಯಿಂದ ಬರಲ್ಲ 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 ಅಂತ ಹೇಳ್ಬಿಟ್ಟು 3 ಡೇಸಿಂದ ಹೇಳ್ತಾ ಇದ್ರು ಬನ್ನಿ ಅಂತ. ನಾವು ಸರ್ಪ್ರೈಸ್ ಕೊಡ್ಬೇಕಂತಾನೆ ಬರಲ್ಲ ಅಂತ ಹೇಳಿ ಲಾಸ್ಟಲ್ಲಿ ಬಂದಿದ್ದು. ಸೊ ಎಲ್ಲ ಕೇಕ್ ಕಟ್ಟಿಂಗ್ ಮುಗ್ದಿದೆ. ಸೊ I show you, ನನ್ನ ತಮ್ಮ ಫೈರ್ ಕ್ಯಾಂಪ್ಗೆ ರೆಡಿ ಮಾಡ್ತಾ ಇದ್ದಾನೆ. ಎಸ್, ಅಲ್ಲಿ ಫೈರ್ ಕ್ಯಾಂಪ್ಗೆ ನನ್ನ ತಮ್ಮ ರೆಡಿ ಮಾಡ್ತಿದ್ದ, ಹಾಗೆ ನನ್ನ ಚಿಕ್ಕಮ್ಮ ಕೂಡ ರೆಡಿ ಮಾಡ್ತಿದ್ರು. ಆದಮೇಲೆ ಇಲ್ಲಿ ನನ್ನ ತಮ್ಮ ಏನೋ ಹೇಳ್ತಿದ್ದಾನೆ, ಕೇಳಿಸ್ಕೊಳ್ಳಿ.
ಹಾಯ್ ಗೈಸ್, ಎಲ್ಲ ನಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ,
ಶೇರ್ ಮಾಡಿ. ಕೇಳಿಸ್ಕೊಂಡ್ರಾ? ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೀ ಬನ್ರಿ, ಇಲ್ಲಿ ಫೈರ್ ಕ್ಯಾಂಪ್ ಮಾಡಿದ್ದಾನೆ. ಎಸ್, ನನ್ನ ತಮ್ಮ ಹೇಳ್ದಾಗೆ ನಾನು ಕೂಡ ಹೇಳ್ತಾ ಇದ್ದೀನಿ. ಸೊ ಹೇಳೋದಲ್ಲ, it's a request. So video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ coming back to the video. Fire camp ತುಂಬ ಚೆನ್ನಾಗಿ ನಡೀತು. ಸೊ ನೋಡಿ, ಎಲ್ಲೋ ಹೋಗಿ ಹೊರಗಡೆ ಮಾಡಬೇಕು ಅಂತಿಲ್ಲ, ಇರೋ ಜಾಗದಲ್ಲೇ ನಮ್ಮ ಕೈಲಿ ಏನಾಗುತ್ತೆ ಅದನ್ನೇ ಮಾಡಿ ನಾವು ಫ್ಯಾಮಿಲಿಯವ್ರು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಸೊ ನಮ್ಮ ಚಿಕ್ಕಪ್ಪ ನೆಕ್ಸ್ಟ್ ಡೇ ಕೆಲ್ಸಕ್ಕೆ ಹೋಗಬೇಕಿತ್ತು, ಹಾಗಾಗಿ ಅವ್ರು ಮಲ್ಕೊಂಡ್ರು. ನಮ್ಮ ಯಜಮಾನ್ರು ಕೂಡ ನಿದ್ದೆ ಮಾಡಿದ್ರು, ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ ಅಂತ. Because already ಅದು ಆಲ್ಮೋಸ್ಟ್ 1 o'clock 2 o'clock almost ಆಗಿತ್ತು. ಸೊ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫೈರ್ ಕ್ಯಾಂಪ್ನ. ಒಂದು ಸಣ್ಣ ಕಡಾಯಲ್ಲಿ ಹಾಕಿದ್ದಷ್ಟೇ, ಅದು ತುಂಬ ಚೆನ್ನಾಗಿ ಹತ್ಕೊಂಡಿತ್ತು ಬೆಂಕಿ. ತುಂಬ ಚೆನ್ನಾಗಿ ಚಳಿ ಕಾಯಿಸ್ಕೊಂಡ್ವಿ. ಸೊ ನನ್ನ ತಂಗಿ ಬಂದುಬಿಟ್ಟು ಬರೀ ವ್ಲಾಗ್ ಮಾಡೋದೇ ಆಯಿತು, ನಮ್ಮ ಇಂಟ್ರಡ್ಯೂಸ್ ಮಾಡಲ್ವಾ ಅಂದ್ಲು. ಸೊ ಇಂಟ್ರೊಡಕ್ಷನ್ ಹೇಗಿತ್ತು ಗೊತ್ತಾ? ನಗಬೇಡಿ ಇಂಟ್ರೊಡಕ್ಷನ್ ನೋಡಿ, ಅದೊಂದು ಸಣ್ಣ ಕಾಮಿಡಿ ಅಷ್ಟೇ, ಬೇರೆ ಏನೂ ಇಲ್ಲ.
ಇದು ಕೋತಿ, ಇದು ಕೋತಿದು ತಮ್ಮ, ನಾನು ಇದು ಎರಡಕ್ಕೂ ದೊಡ್ಡ ಕೋತಿ.
ನೀನು ಕೋತಿ ಅಂತ ಸಾಕು ಬಿಡು.
ಎಸ್, ನಾನು ಹೇಳಿದ್ನಲ್ವ, ಸುಮ್ಮನೆ ಒಂದು ಸಣ್ಣ ಕಾಮಿಡಿಯಾಗಿ ಮಾತಾಡಿದೆ ಅಷ್ಟೇ. ಸೊ ಬೆಳಗ್ಗೆ ಬೇಗ ಎದ್ದು ಟೆಂಪಲ್ಗೆ ಹೋದ್ವಿ. ಯಾವ ಟೆಂಪಲ್ ಅಂತ ಕೇಳ್ತೀರಾ? ಮುಂದೆ ನೋಡ್ತೀರಲ್ವಾ, ನಿಮಗೆ ಗೊತ್ತಾಗತ್ತೆ. ಸೊ ಮೊದಲನೇ ವರ್ಷದ ಮೊದಲನೇ ದಿನ ಇದೇ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡೆ ಹೋಗಿದ್ದೇನಲ್ಲ.
ಹಲೋ ಮೇಡಮ್, ನೋಡಿ ಫೋನ್ ನೋಡ್ತಾ ಇರಬೇಡಿ. ಏ ದೃಷ್ಟಿ ತೆಗ್ಸ್ಕೊ ಇವಾಗ ನಿಮ್ಮ ಅಮ್ಮನ ಕೈಯಲ್ಲಿ ನೀನು.
ಬಟ್ ನಮಗೆ ಬೇರೆ ಟೆಂಪಲ್ಗೆ ಹೋಗೋಕ್ಕಿತ್ತು.
ದೃಷ್ಟಿ ತೆಗ್ಸ್ಕೊ.
ಬಟ್ ಹೋಗ್ತಾ ದಾರಿಯಲ್ಲಿ ನಮ್ಮ ವೇ ಚೇಂಜ್ ಆಯಿತು. ನೋಡಿ, ನಾವು ಹೇಗೆ ನಮ್ಮ ಲೈಫ್ಸಲ್ಲಿ ಒಂದು ಗುರಿ ಅನ್ನೋದು ಕೂಡ ಹೇಗೆ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಈ ಥರದ್ದು ಒಂದು ಸಣ್ಣ ಪುಟ್ಟ ಸಿಚುವೇಶನ್ಸ್ ನಮ್ಮ ಮನೆಯಲ್ಲಿ ನಡೀತಾ ಇರುತ್ತೆ. ನಮ್ಮ ಮನೆಯಲ್ಲಿ ಅಂತಲ್ಲ, ಎಲ್ಲರ ಮನೆಯಲ್ಲೂ ನಡೆಯುತ್ತೆ. ಹೇಗಂತ ಹೇಳಿದ್ರೆ, ಈಗ ನಾವು ಹೊರಟಿದ್ದು ಬೇರೆ ದೇವಸ್ಥಾನಕ್ಕೆ, ತಿಮ್ಮಪ್ಪನ ದೇವಸ್ಥಾನ ಅಲ್ಲಿ ಒಂದಿದೆ, ಹಾಗೆ ಆಂಜನೇಯ, ಗಣೇಶ, ಶಿವಲಿಂಗ ಎಲ್ಲ ಒಂದೇ ದೇವಸ್ಥಾನದಲ್ಲಿದೆ. ಸೊ ಅಲ್ಲಿಗೆ ಹೊರಡೋಣ ಅಂತ ಹೊರಟ್ವಿ. ಆದರೆ ಹೋಗ್ತಾ ದಾರಿ ಬದಲಾಯಿತು. ಬದಲಾಗಿ ನಾವು ಹೋಗಿದ್ದು ಅಫ್ಕೋರ್ಸ್ ರಾಯರ ದೇವಸ್ಥಾನಕ್ಕೆ, ರಾಯರ ಸನ್ನಿಧಿಗೆ. ಸೊ ನನಗನ್ನಿಸ್ತು ಎಲ್ಲೋ ಹೋಗುವಾಗ ನಮ್ಮ ಮನಸ್ಸು ಚೇಂಜ್ ಆಗಿದ್ದಲ್ಲ, ರಾಯರೇ ಮನಸ್ಸು ಚೇಂಜ್ ಮಾಡಿ ಕರೆಸ್ಕೊಂಡ್ರು ಅಂತ. ಸೊ ನಾನು ಹೋಗಬೇಕಾದ್ರೆ ಮನೆಯಿಂದ ಹೊರಡುವಾಗಲೂ ಕೂಡ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಥವಾ ಅಲ್ಲಿ ಕೈ ಮುಗಿತೀವಿ, ಅಲ್ಲಿ ತುಪ್ಪ ದೀಪ ಹಚ್ಚಿ ಬರ್ತೀನಿ ಇವತ್ತು ಮೊದಲನೇ ದಿನ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಡೇ ಸ್ಪೆಂಡ್ ಆಯಿತು. ಸೊ ಯಾಕೆ ಅಂತ ಹೇಳಿದ್ರೆ, ಮೋಸ್ಟ್ಲಿ ಫಸ್ಟ್ ನಾನು ರಾಯರ ದರ್ಶನ ಮಾಡಿದ್ದಕ್ಕೆ ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಕೌಂಟ್ರಲ್ಲಿ ಟಿಕೆಟ್ ಕೊಡ್ತಾರೆ ತುಪ್ಪ ದೀಪ ಮಾಡೋದಕ್ಕೆ. ಸೊ ಅವರೇ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಸೊ ಟಿಕೆಟ್ ತಗೊಂಡು ತುಪ್ಪ ದೀಪಕ್ಕೆ ಏನು ಬೇಕು ಅಲ್ಲಿ ಒಬ್ಬರು ಸ್ವಾಮಿಗಳು ಕೂತ್ಕೊಂಡು ಅರೇಂಜ್ ಮಾಡಿ ಕೊಡ್ತಾರೆ. ಅದನ್ನು ಯೂಸ್ ಮಾಡಿ ಅದನ್ನೇ ಬಳಸ್ಕೊಂಡು ದೇವರಿಗೆ ಆರತಿ ಮಾಡಿದ್ವಿ. ತುಂಬ ಏನು ರಶ್ ಇಲ್ಲದೆ ಇದ್ದಿದ್ದ ಕಾರಣ ತುಂಬ ಚೆನ್ನಾಗಿ ನಾನು ದೇವ್ರ ದರ್ಶನ ಮಾಡಿಕೊಂಡೆ. ಇಲ್ಲಾಂದರೆ ಒಂದು 2ರಿಂದ 3 ನಿಮಿಷ ದೇವ್ರ ದರ್ಶನ ಮಾಡ್ಕೊಂಡ್ವಿ. ನಾನು ನಮ್ಮ ಯಜಮಾನರು ಸೇರಿ ಒಂದು ಆರತಿ ಬೆಳಗಿದ್ವಿ. ಆನಂತರ ನಾನು ಒಬ್ಬಳೇ ನಿಂತ್ಕೊಂಡು ಆರತಿ ಬೆಳಗಿದೆ. ಯಾಕಂದರೆ ಜನ ಅಷ್ಟಿರಲಿಲ್ಲ. ದೇವ್ರನ್ನ ಹೆಚ್ಚು ಕಾಲ ನೋಡಿ ಅಂದರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ ಮನಸ್ಸಿಗೆ ಅಲ್ವಾ. ಯಾವುದೇ ದೇವಸ್ಥಾನ, ರಾಯರ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಜನ ಇಲ್ಲ ಅಂದರೆ ಒಂದಷ್ಟು ಪೀಸ್ಫುಲ್ಲಾಗಿರುತ್ತೆ ಮೈಂಡು. ತುಂಬ ಚೆನ್ನಾಗಿ ಅನಿಸ್ತು ಅವತ್ತಂತೂ. ಅದಾದಮೇಲೆ ಪಕ್ಕದಲ್ಲಿ ಇನ್ನೊಂದು ಬೃಂದಾವನ ಇದೆ. ಸೊ ಆ ಬೃಂದಾವನಕ್ಕೆ ಹೋಗೋಕ್ಕೆ ಮುಂಚೆ ಇಲ್ಲೊಂದು ವಿಷಯ ನಾನು ಏನು ಹೇಳ್ತೀನಿ ಅಂದರೆ, ವಿಶ್ವದಲ್ಲೇ ಏಕೈಕ ಬೃಂದಾವನ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ಬರೆದಿರುವಂತಹ ಪುಸ್ತಕದ ಏನು ಹೇಳ್ತಾರೆ ಬೃಂದಾವನ ಕಟ್ಟಿರೋದು ಈ ದೇವಸ್ಥಾನದಲ್ಲಿ. ಸೊ ಪುಸ್ತಕ ಏನು ಬರೆದಿದ್ದಾರೆ, ನಾಮಕೋಟಿ ಅಂತಾರಲ್ಲ, ರಾಘವೇಂದ್ರ ಸ್ವಾಮಿ ನಾಮಕೋಟಿ ಅಂತಾರೆ, ಅದನ್ನು 108 ಕೋಟಿ ಸಲ ಬರೆದಿದ್ದಾರೆ. ಅದನ್ನು ಬಳಸ್ಕೊಂಡು ಅಲ್ಲಿ ಬೃಂದಾವನವನ್ನು ಮಾಡಿರುವಂಥದ್ದು. ಸೊ ಎಕ್ಸಾಕ್ಟಾಗಿ ನನಗೆ ಈ ಲೊಕೇಶನ್ ಗೊತ್ತಿಲ್ಲ.
ನಮ್ಮ ಚಿಕ್ಕಮ್ಮ ಮನೆಯಿಂದ ಒಂದು 10 ನಿಮಿಷ ಜರ್ನಿ ಅಷ್ಟೇ. 10 minutes or 15 minutes more ಅಂತ ಅಂದರೆ ಅಷ್ಟೇ. ಸೊ ಅಲ್ಲಿಂದ ಪಕ್ಕಕ್ಕೆ ಹೋದಾಗ ಅಲ್ಲಿ ಕೂಡ ಒಂದು ಬೃಂದಾವನ ಇದೆ. ಸೊ ಅಲ್ಲಿ ಕೂಡ ಬೃಂದಾವನ ದರ್ಶನ ಮಾಡಿಕೊಂಡು ಸ್ವಲ್ಪ ಪ್ರದಕ್ಷಿಣೆ ಹಾಕಿದ್ವಿ. ಸೊ ಹೆಚ್ಚಿಗೆ ಏನೂ ಅಲ್ಲಿ ಇಲ್ಲ, ಅಂದರೆ ಬೇರೆ ಗುಡಿಗಳಿಲ್ಲ. ರಾಯರ ಗುಡಿಯಲ್ಲಿ ರಾಯರದ್ದು ಮಾತ್ರ ಇದೆ. ಆಂಜನೇಯ ಅಥವಾ ಗಣಪತಿ ಇದು ಯಾವುದೇ ದೇವಗುಲ ಇಲ್ಲ, ಅಲ್ಲಿ ಒಂದೇ ಇರೋದು. ಸೊ ದೇವ್ರನ್ನ ನೋಡಿಕೊಂಡು ಬರ್ತಾ ದೇವರ ಮಂತ್ರಾಕ್ಷತೆಯನ್ನು ತಗೊಂಡ್ವಿ. ಮಂತ್ರಾಕ್ಷತೆಯನ್ನು ತಗೊಂಡು ಪಕ್ಕದಲ್ಲೇ ಇನ್ನೂ ಒಂದು ದೇವರಿದೆ, ಹೆಣ್ಣು ದೇವರು. ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಅದು ಬಂಡೆಯಲ್ಲೇ ಉದ್ಭವವಾಗಿರುವಂಥದ್ದು. ಸೊ ನನ್ನ ಹೆಸರು ನಾನು ನೋಡಲೂ ಇಲ್ಲ, ಅಥವಾ ನಾನು ಕ್ಯಾಪ್ಚರ್ ಕೂಡ ಮಾಡಲಿಲ್ಲ. ಅದಾದಮೇಲೆ ಸನ್ನಿಧಿ ದರ್ಶನ ಮಾಡಿಕೊಂಡು ಒಂದು 10 ನಿಮಿಷ ಕೂತ್ವಿ. ಆಮೇಲೆ ಸ್ವಲ್ಪ ಅಲ್ಲೇ ಪಕ್ಕದಲ್ಲಿ ಒಂದು ಶಾಪ್ ಥರ ಇದೆ ಸಣ್ಣದಾಗಿ, ಮಠದವ್ರದ್ದೇ ಒಂದು ಶಾಪ್ ಇದೆ. ಸೊ ಏನಾದರೂ ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೊರಟೆ. ಸೊ ನಾನು ಶಾಪಿಂಗ್ ಮಾಡುವಂಥದ್ದು ಮನೆಗೆ ತಗೊಳ್ಳುವಂಥದ್ದು ಏನೂ ನನಗೆ ಅಷ್ಟು ಅವಶ್ಯಕತೆ ಇದ್ದಿದ್ದಂತ ಏನೂ ಇರಲಿಲ್ಲ. ಸೊ ಸುಮಾರು ಬುಕ್ಸ್ ಇತ್ತು, ಕೆಲವೊಂದೊಂದು ಬರೀ ದೇವ್ರ ನಾಮಗಳೇ ಇದ್ವು. ಹಾಗಾಗಿ ನಾನು ದೇವ್ರ ನಾಮ ತಗೊಂಡ್ರೆ ಸುಮ್ಮನೆ ಅವು ಅಲ್ಲಿ ಇಲ್ಲಿ ಇಡೋ ಹಾಗಿಲ್ಲ ಅಲ್ವಾ, ಹಾಗಾಗಿ ತಗೊಳ್ಲಿಲ್ಲ. ನಮ್ಮ ಯಜಮಾನ್ರಾಗೆ ಒಂದು ತುಳಸಿ ಹಾರ ತಗೊಂಡೆ ಕತ್ತಿಗೆ ಹಾಕ್ಕೊಳ್ಳಿಕ್ಕೆ. ಸೊ ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ಸುಮಾರು ಪೌಡರ್ಸ್ಗಳಿಂದ ಹಿಡಿದು ಸ್ನ್ಯಾಕ್ಸ್ಗಳಿಂದ ಹಿಡಿದು ಎಲ್ಲ ಇಟ್ಟಿದ್ದರು. ದೇವರ ಫೋಟೋಗಳು, ಗಂಧ ಮತ್ತು ಸ್ಟಿಕ್ಕರ್ಸ್ ಎಲ್ಲವನ್ನೂ ಇಟ್ಟಿದ್ದರು. ನಾನು ಒಂದು ಕೀ ಬಂಚ್ ತಗೊಂಡೆ ಲಕ್ಷ್ಮಿದು, ಹಾಗೆ ಒಂದು ಕ್ಯಾಲೆಂಡರ್ ತಗೊಂಡೆ, ಜೊತೆಗೆ ಒಂದು ತುಳಸಿ ಹಾರವನ್ನು ಕೂಡ ತಗೊಂಡೆ. ಅದಾದಮೇಲೆ ಕೌಂಟರಲ್ಲಿ ಬಿಲ್ ಮಾಡಿಸುವಾಗ ಅಲ್ಲೇ ರಾಯರ ಪ್ರಸಾದವನ್ನು ಪ್ಯಾಕ್ ಮಾಡಿ ಇಟ್ಟಿದ್ದರು. ಬೃಂದಾವನದಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಹೇಗೆ ಪರಿಮಳ ಪ್ರಸಾದ ಕೊಡ್ತಾರೆ ಅದೇ ರೀತಿ ಇತ್ತು. ಆದರೆ ಕಲರ್ ಮಾತ್ರ ಬೇರೆ ಇತ್ತು. ಸೊ ಅದು ವೈಟ್ ಕಲರ್ ಪ್ರಸಾದ ಆಗಿತ್ತು. ಸೊ ನಾನು ಅಲ್ಲೇ ಕೌಂಟ್ರಲ್ಲಿ ಇಟ್ಟಿದ್ರಲ್ವ, ಅಲ್ಲೆಲ್ಲೂ ಬೇರೆ ಕಡೆ ಇರಲಿಲ್ಲ, ಹಾಗಾಗಿ ಪ್ರಸಾದ ಕೂಡ ತಗೊಂಡೆ. ಸ್ವಲ್ಪ ಚಿಕ್ಕಿಗಳಿತ್ತು. ಚಿಕ್ಕಿ ಹೆಲ್ತಿ, ಅದೇನು ಶುಗರ್ ಅನಿಸಲ್ಲ, ಜಾಗ್ರಿದು. ಸೊ ಜರ್ನಿಯಲ್ಲಿ ನಾನು ನನ್ನ ತಮ್ಮ ತಂಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ಚಿಕ್ಕಿ ಪ್ಯಾಕ್ ತೊಗೊಂಡ್ವಿ. ಸೊ ಇಷ್ಟೇ ಶಾಪಿಂಗು. ಸೊ ಅಲ್ಲಿ ಬಿಲ್ಲಿಂಗ್ ಒಂದು ಕಡೆ ಆಗತ್ತೆ, ಪ್ಯಾಕ್ ಮಾಡಿ ಕೊಡೋರು ಒಬ್ರು ಆಗ್ತಾರೆ, ಮತ್ತು ಅದನ್ನು ಯೂಶ್ವಲಿ ಹೇಗೆ ನೀವು ಮಾಲ್ಸಲ್ಲಿ ಇದು ಮಾಡ್ತೀರ, ಸೊ ಅದೇ ಪ್ರೊಸೀಜರ್ನ ದೇವಸ್ಥಾನದಲ್ಲಿ ಕೂಡ ನೀಟಾಗಿ ಫಾಲೋ ಮಾಡ್ತಿದ್ರು. ನನಗೆ ಅದನ್ನು ನೋಡಿ ಸ್ವಲ್ಪ ಓ ಹೀಗೂ ಇರುತ್ತಾ ಅಂತ ಅನಿಸ್ತು. ಓಕೆ, ಎಲ್ಲ ಆಯಿತು. ಅದಾದಮೇಲೆ ಮತ್ತೆ ಒಂದು 10 ನಿಮಿಷ ಕೂತ್ಕೊಂಡಿದ್ವಿ. ಅದಾದಮೇಲೆ ಹೊರಟ್ವಿ ದೇವಸ್ಥಾನದಿಂದ. ಏನಂದರೆ ಪ್ರಸಾದ ಎಲ್ಲ ಕೊಡ್ತಿದ್ರು, ಬಟ್ ನಮ್ಮ ಯಜಮಾನ್ರು ಟೈಮ್ ಆಗೋಯಿತು, ಇವಾಗಲೇ 10 ಗಂಟೆ ಆಗೋಯಿತು, ನಡಿ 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 ಅಂತ ಹೊರಟ್ಬಿಟ್ರು. ಅಲ್ಲಿಂದ ನಾವು ಇನ್ನೊಂದು 10 ಮಿನಿಟ್ಸ್ ಕೂತ್ಕೊಳ್ಳೋಣ ನೆಮ್ಮದಿಯಾಗಿ ಅಂದ್ಕೊಂಡ್ವಿ. ಬಟ್ ಗೊತ್ತಿರುತ್ತೆ ನಾವು ಹುಡುಗಿರು ಹೋದರೆ ಅದು ಒಂಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಬಟ್ ನಮ್ಮ ಜೊತೆ ಮನೆ ಯಜಮಾನ್ರೆಲ್ಲ ಬಂದುಬಿಟ್ರೆ ಅಯ್ಯೋ ಆ ಕೆಲ್ಸಕ್ಕೆ ಹೋಗ್ಬೇಕು, ಈ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿ ಅವ್ರು ನಮಗೆ ಟೈಮ್ ಕೊಡಲ್ಲ. ಹಾಗಾಗಿ ಟೈಮ್ ಕೊಡಲ್ಲ ಅನ್ನೋದಕ್ಕಿಂತ ನಾನು ಹೇಳಿದ್ನಲ್ಲ ಮೊದಲಿಗೆ, ಅಂದರೆ ನಾವು ನಮ್ಮ ಕಾರ್ ತಗೊಂಡು ಬಂದಿಲ್ಲ. ಸೊ ನಮ್ಮ ಕಾರ್ ಸರ್ವಿಸಿಗೆ ಹೋಗಿತ್ತು. ಆ ಕಾರಣಕ್ಕೆ ನಮ್ಮ ಯಜಮಾನ್ರವರ ಫ್ರೆಂಡ್ ಕಾರ್ ಆ್ಯಕ್ಚುಲಿ ಅದು ಬಂದುಬಿಟ್ಟು ಟ್ರಾವೆಲ್ಸ್ ಕಾರು. ಸೊ ಅದು ಫ್ರೀಯಾಗಿತ್ತು ಅಂತ ಹೇಳಿ ಆ ಕಾರ್ನ ನಾವು ತೊಗೊಂಡು ಬಂದಿದ್ವಿ. ಸೊ ಒಂದೊಂದು ಸರಿ ಈ ಥರ ಸಿಚುಯೇಷನ್ಸ್ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ಕಾರ್ ಇರೋದಿಲ್ಲ ಅಥವಾ ಬೇರೆ ಏನೋ ಇರೋದಿಲ್ಲ.
ಏನದ್ರದ್ದು ಹೆಸರು?
ನಮ್ಮ ಹತ್ರ ಇದ್ದಾಗ ಫ್ರೆಂಡ್ಸ್ಗಳು ಬಂದು ತುಂಬ ಚೆನ್ನಾಗಿ ತಗೊಂಡು ಯೂಸ್ ಮಾಡಿ, ಚೆನ್ನಾಗಿ ಯೂಸ್ ಮಾಡಿ ವಾಪಸ್ ಕೊಟ್ಟಿರ್ತಾರೆ. ಅದೇ ನಮಗೆ ಈ ಥರ ಸಿಚುಯೇಷನ್ಸ್ ಬಂದು ಹೋಗಿ ಕೇಳಿದಾಗ ಅವ್ರು ಕೊಡೋ ರಿಯಾಕ್ಷನ್ಸ್ ನೋಡಿದಾಗ ನಮ್ಗನ್ಸುತ್ತೆ, ಹೇಳಬಾರ್ದು ಅದನ್ನು, ನಮ್ಗೆ ಹಾಗೆ ಅನ್ಸುತ್ತೆ.
ಅನ್ಸುತ್ತಾ ಎತ್ಕೊಳಕ್ ಹೋದಾಗ?
ಅದಾದಮೇಲೆ ಕೆಲವೊಂದು ಫ್ರೆಂಡ್ಸ್ ಇರ್ತಾರೆ, ಕೇಳಿದ ತಕ್ಷಣ ಹಿಂಗೆ ಕೊಡ್ತಾರೆ.
ಆಯ್ ಆಯ್ ಕುಕ್ಕಿದ್ರೆ ಆಯ್ ಬಾಯ್ ಬಾಯ್. ಬೇಡಮ್ಮ ಅಮ್ಮ, ಬೇಡಮ್ಮ.
ಕಷ್ಟ ಅಂತ ಬಂದಾಗ ಹೆಲ್ಪ್ ಮಾಡ್ತಾರಲ್ಲ ಅಂಥ ಫ್ರೆಂಡ್ಸ್ ಇಟ್ಕೊಳ್ಳಿ ಸಾಕು. ಅವ್ರಿಗೆ ಕಷ್ಟ ಅಂತ ಬಂದಾಗ ನಮ್ಮ ಹತ್ರ ಹೆಲ್ಪ್ ತೊಗೊಂಡಿರ್ತಾರೆ. ಬಟ್ ನಮಗೆ ಕಷ್ಟ ಅಂತ ಬಂದಾಗ ಹೆಲ್ಪ್ ಮಾಡೋಕ್ಕೆ ಒಂದು ಹೆಜ್ಜೆ ಅಲ್ಲ, ಹಿಂಗೆ ತಿರುಗೂ ನೋಡಲ್ಲ.
ಕಲರ್ ನೋಡೋದ್ರ ಇದ್ರ ಮೇಲೆ. ಯಾಕೋ ಜ್ವರ ಬಂದ್ಬಿಟ್ಟವಲ್ಲ ಅಕ್ಕಿಗೆ.
ಕಷ್ಟ ಅನ್ನೋದೇನಿಲ್ಲ, ಸದ್ಯಕ್ಕೆ ಚೆನ್ನಾಗೇ ಇದ್ದೀವಿ.
ಅಕ್ಕಿಗೆ ಜ್ವರ, ಒಳಗೆ ಜ್ವರ.
ಆದರೆ ನಮಗೆ ಹೆಂಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಇಂಥ ಒಂದು ಸಿಚುಯೇಷನ್ಸ್ಗಳು ಬರುತ್ತೆ.
ಹೋಗ್ಲಿ ಮೂಗ್ ಮೇಲೆ ಅದು.
ಹೇಗೆ ಅಫ್ಕೋರ್ಸ್ ಈಗ ಕಾರ್ ಸರ್ವೀಸಲ್ಲಿದೆ, ಎಲ್ಲ ಹೊರಗಡೆ ಹೋಗಬೇಕು, ಕಾರ್ ಬೇಕೇ ಬೇಕು ನಮಗೆ.
ಕುಕ್ಕು.
ಸರ್ವೀಸಿಗೆ ಕೊಟ್ಟಿದ್ದೀವಿ, ಅವ್ರು 1 ವೀಕ್ 2 ವೀಕ್ಸ್ ಅವ್ರು ಕೊಡಲ್ಲ ಸರ್ವಿಸ್ ಮಾಡೋರು.
ಏನ್ ಕಾಲ್ ಕೊಡ್ತಾ ಇದೀಯಾ? ತಿನ್ನುತ್ತಾ ಅದು?
ಸೊ ಇಂಥ ಸಿಚುಯೇಷನಲ್ಲಿ ನಾವು ಕಾರ್ ಕೇಳಿದಾಗ ರಿಯಾಕ್ಷನ್ಸ್ ಇರುತ್ತಲ್ಲ, ಆವಾಗ ಗೊತ್ತಾಗುತ್ತೆ ನಿಜವಾದ ಬಣ್ಣಗಳು ಹೊರಗೆ ಬರುವಂಥದ್ದು.
ಅಯ್ಯೋ ಅಯ್ಯೋ, ಏನೆಲ್ಲ ಹಿಂಗನ್ಬಿಟ್ಟೆ. ಏನವ?
ಸೊ ಬಿಟ್ಟಾಕಿ ಅಂಥವ್ರ ವಿಷಯ ನಮಗೆ ಬೇಡವೇ ಬೇಡ, ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಅಂಥವ್ರ ಬಗ್ಗೆ.
ಎಲ್ಲಿ ರೋಸ್ಟ್ ಮಾಡ್ಕೊ ತಿನ್ಬಿಡ್ತೀಯ ಅಂತ ಭಯ ಅದಕ್ಕೆ.
ಸೊ ಅಂಥ ಟೈಮಲ್ಲಿ ಹೆಲ್ಪ್ ಮಾಡಿರ್ತಾರಲ್ವ, ಅವ್ರನ್ನಂತೂ ನಾನು ನೆನೆಸ್ಕೊಳ್ತೀನಿ, ತುಂಬ Thanks ಕೂಡ ಹೇಳ್ತೀನಿ ಅವರಿಗೆ.
ತಿನ್ನಲ್ಲ. ಊಟನೇ ಇಲ್ವಲ್ಲ?
ಸೊ ನನ್ನ ತಮ್ಮ ಪಾರಿವಾಳ ತಂದಿದ್ದ, ಅವ್ರ ಜೊತೆ ಇಲ್ಲಿ ವಾದ ಸಂವಾದ ಎಲ್ಲ ನಡೀತಾ ಇದೆ.
ಯಪ್ಪ, ಎಗಿಸುತ್ತೆ ನೋಡು ನಾಯಿ ನನ್ ಮಗ. ಗಂಟ್ಲ ಸ್ಟೋರ್ ಮಾಡ್ಕೊಳ್ಳೋದೇನೋ ಅದು ಊಟನ?
ಸೊ ಇಷ್ಟ ಇವತ್ತಿನ ವಿಡಿಯೋ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ.
ಹೌದೇನೋ, ಅದು ಸ್ಟೋರ್ ಮಾಡ್ಕೊಳ ನಿಧಾನನೋ.
ಸೊ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ವಿಡಿಯೋಸ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you soon in the next vlog.
ಅದಾದ್ರು ಸ್ಟೋರ್ ಮಾಡ್ಕೊಂಡಿರುತ್ತಾ? ಹಂಗಂಗೆ ಬೇಗ. ನೀನೇನಕ್ಕೆ ಹಂಗೆ ನುಂಗ್ತೀಯಾ?
So ನಾನು ಹೆಚ್ಚಿಗೆ ನಿಮಗೆ ಬೋರ್ ಆಗೋ ಥರ ವೀಡಿಯೋಸ್ ಯಾವುದೂ ಮಾಡಿಲ್ಲ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ.
ಏನ್ ಬಿಡುತ್ತೆ?
ಸೊ ಆಲ್ಮೋಸ್ಟ್ 3 ಮಂತ್ಸ್ ಆಗಿದೆ ನಾನು ವ್ಲಾಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಏನ್ ಬಂದೆ? ಏನ್ ಬಿಡುತ್ತಂತೆ?
ಸೊ ಸ್ವಲ್ಪ ಡಿಲೇ ಆಗ್ತಿದೆ ವೀಡಿಯೋಸ್ ಎಡಿಟ್ ಮಾಡೋಕ್ಕೆ, ಹಾಕೋಕ್ಕೆ ಎಲ್ಲ.
ಏನ್ ಇಟ್ಬಿಟ್ರೆ ಆಡ್ಸ್ಬಿಡ್ತಾರಂತೆ. ಏನ್ ಬಿಡು ನೋಡೋಣ ಅದು ಪ್ಯಾಂಟ್ ಮೇಲೆ ಕಲರ್ ಕಲರ್ ಆಮೇಲೆ ಪಾರಿವಾಳದ ಗೊತ್ತು.
ದಯವಿಟ್ಟು ಒಟ್ಟು ಏನು ಹೇಳ್ತಾರೆ, don't step back from my channel ಅಂತ ಹೇಳ್ತೇನೆ. ಸೊ ಎಸ್, ನನಗೆ ಚಾನಲ್ ಸ್ಟಾರ್ಟ್ ಮಾಡಿದಾಗ ಕಾಲು ಎಳ್ದಿದ್ದಾರೆ, ಬುಲಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಈವನ್ ನಾವು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಕೆಲವರು ಇವಳಿಗೆ ಇದು ಬೇಕಾ, ಇವೆಲ್ಲ ಬೇಕಾ ಅನ್ನೋರಿದ್ದಾರೆ.
ಹೌದಾ? ಬಾ, ಮುಂದಿನ ವಾರ ಮದುವೆ ಮಾಡ್ಕೊಳ್ಳೋಣ ಅನ್ನು.
ಬಟ್ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅನ್ನೋರ ಬಾಯಿಗೆ ಅಂದಿದ್ದೆಲ್ಲ ಇರಲಿ ಅಂತ ಹೇಳಿಬಿಟ್ಟು ನಿಮ್ಮ ಕೆಲಸ ನೋಡಿಕೊಂಡು ನೀವು ಮುಂದೆ ಹೋಗಿ.
ಏ ಬಿಡ್ಬೇಡ, ಆದ್ರೆ ಬಿಡ್ಬೇಡ, ನಾನು ಓಡೋಗ್ತೀನಿ. ಪ್ಲೀಸ್.
ಸೊ ನಾನು ಕೂಡ ಹಾಗೆ, ನನಗೆ ಅಂದವರು ಎಲ್ಲ ಅವ್ರ ಬಾಯಲ್ಲಿ ಅದನ್ನಿರಲಿ, ಅದು ನನ್ನವರೆಗೂ ಬರೋದು ಬೇಡ ಅಂತ ನಾನು ಕಿವಿಗೂ ತೊಗೊಳಲ್ಲ, ಕಿತ್ತು ಡಸ್ಟ್ಬಿನ್ ಬಿಸಾಕ್ತೀನಿ ಅಂಥವ್ರ ಮಾತುಗಳನ್ನ.
ಬೇಡ ಬೇಡ.
ಏನಂತಾರಲ್ಲ, ಹೊಲ್ಸು ಯಾವತ್ತೂ ಹೊಲ್ಸಿರೋ ಜಾಗದಲ್ಲೇ ಇರಬೇಕಂತೆ. ಸೊ ನನಗೆ ಸಪೋರ್ಟ್ ಮಾಡೋರು ಕೂಡ ಅದಕ್ಕಿಂತ ಹೆಚ್ಚಾಗಿದ್ದಾರೆ. ಹಾಗಾಗಿ ಸಪೋರ್ಟ್ ಮಾಡೋರ ಕಡೆ ನನ್ನ ಗಮನ ಇರುತ್ತೆ. ಅಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. See you soon in the next vlog ಅಂತ ಹೇಳ್ತಾ thank you so much for watching my videos. So don't forget to subscribe ಅಂತ ಹೇಳ್ತಾ see you soon and bye.